ಶ್ರೀ ರಾಮನವಮಿ ಹಿಂದೂ ಹಬ್ಬವಾಗಿದ್ದು, ಇದು ಹಿಂದೂ ಧರ್ಮದಲ್ಲಿ ಅತ್ಯಂತ ಜನಪ್ರಿಯವಾದ ಪೂಜ್ಯ ದೇವತೆಗಳಲ್ಲಿ ಒಬ್ಬರಾದ ರಾಮನ ಜನ್ಮವನ್ನ ಆಚರಿಸುತ್ತದೆ. ಎಲ್ಲೆಡೆ ರಾಮನವಮಿ ಹಬ್ಬವನ್ನ ಆಚರಿಸಲಾಗಿದ್ದು, ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಎ ನಾರಾಯಣಪುರ ಭಾಗದಲ್ಲಿ ರಾಮನವಮಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಈ ಕುರಿತು ಬೆಂಗಳೂರು ಪೂರ್ವ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ಉಮಾಶಂಕರ್ ಅವರು ಮಾತನಾಡಿದ್ದು, ಪ್ರತಿ ವರ್ಷವೂ ಶ್ರೀ ರಾಮನವಮಿ ಹಬ್ಬ ಅಂದಾಕ್ಷಣ ಮಾರುತಿ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ರಘುರಾಮರೆಡ್ಡಿರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಹಬ್ಬವನ್ನ ನೆರವೇರಿಸಿಕೊಂಡು ಬಂದಿದ್ದೇವೆ ಎಂದು ಹೇಳಿದ್ದು, ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಹಾಗೂ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯ ಜೊತೆಗೆ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿರುವುದಾಗಿ ತಿಳಿಸಿದ್ದು, ಸಮಸ್ತ ನಾಡಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ.
ನಾಡಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಮತ್ತು ವಿಶೇಷವಾಗಿ ಏನಂದರೆ, ಈ ನಮ್ಮ ಎ ನಾರಾಯಣಪುರ ಭಾಗದಲ್ಲಿ ಈ ಹನುಮಾನ್ ಜಯಂತಿ ಮತ್ತು ಶ್ರೀರಾಮನವಮಿ ಹಬ್ಬ ಬಂತು ಅಂದರೆ ಮುಂದೆ ನಿಂತ್ಕೊಂಡು ಮಾಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂದರೆ ಅದು ನಮ್ಮ ಆಂಜನೇಯ ಮಾರುತಿ ಟೆಂಪಲ್ ಧರ್ಮದರ್ಶಿಗಳಾದಂಥ ಶ್ರೀ ರಘುರಾಮ್ ರೆಡ್ಡಿ ಸಾರ್ ಅವರ ನೇತೃತ್ವದಲ್ಲಿ ಇಷ್ಟು ವರ್ಷಗಳಿಂದ ಭಾಳ ಅದ್ಧೂರಿಯಾಗಿ ನಡ್ಕೊಂಡು ಬರ್ತಾ ಇದೆ. ನಾವು ಮೊದಲಿಗೆ ಹೇಳೋದೇನೆಂದರೆ, ಅವ್ರಿಗೆ, ನಮ್ಮ ರಘುರಾಮ್ ರೆಡ್ಡಿ ಅನ್ನೋರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಈ ಒಂದು ಭಾಗದಲ್ಲಿ ಅದ್ದೂರಿಯಾಗಿ ಅದ್ದೂರಿಯಾಗಿ ಈ ಒಂದು ಹನುಮಾನ್ ಜಯಂತಿ ಆಗಿರ್ಬೋದು, ಒಂದು ಶ್ರೀರಾಮನವಮಿ ಹಬ್ಬ ಆಗಿರ್ಬೋದು, ಅದನ್ನು ಈ ಒಂದು ಭಾಗದಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ ಅಂದರೆ ಅದಕ್ಕೆ ಕಾರಣ ಬಂದ್ಬಿಟ್ಟು ನಮ್ಮ ರಘುರಾಮ್ ರೆಡ್ಡಿ ಅನ್ನೋರು. ಅವ್ರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಒಂದು ಇದರಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ಕೊಳ್ತೀನಿ.
ಸರ್, ಇವತ್ತು ಏನೆಲ್ಲ ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ದೀರಾ ಸರ್?
ಮೇಡಮ್, ಇಲ್ಲಿ ಇವಾಗ ದೇವಸ್ಥಾನದಲ್ಲಿ ವಿಶೇಷವಾದಂಥ ಪೂಜೆ ಇದೆ, ಮತ್ತು ಅಲಂಕಾರ ಇದೆ, ಮತ್ತು ಇಲ್ಲಿ ಅನ್ನದಾನ ಇದೆ. ಮತ್ತು ಸಾಯಂಕಾಲ ಬೆಳಿಗ್ಗೆಯಿಂದ 10 ಗಂಟೆಯಿಂದನೂ ಸಾಯಂಕಾಲ 8 ಗಂಟೆವರೆಗೂ ಅನ್ನದಾನ ಮಾಡ್ತಾರೆ. ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ನಮ್ಮ ರಘುರಾಮ್ ರೆಡ್ಡಿ ಅನ್ನೋರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ.
ಕೊನೆಯದಾಗಿ ಎಲ್ಲರಿಗೂ ಏನ್ ಹೇಳಕ್ ಬಯಸ್ತೀರಾ ಸರ್, ನಿಮ್ಮ ಎ ನಾರಾಯಣಪುರ ವಾರ್ಡಿನ ಜನತೆಗೆ ಹಾಗೂ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಜನತೆಗೆ?
ಎ ನಾರಾಯಣಪುರ ವಾರ್ಡ್ನ ಎಲ್ಲ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನು ನಾನು ವಿಶೇಷವಾಗಿ ತಿಳಿಸಲಿಕ್ಕೆ ಇಚ್ಛಿಸ್ತೇನೆ ಮೇಡಮ್.